ಯಡಿಯೂರು ಮಾಯಸಂದ್ರ ಟಿಬಿ ರಸ್ತೆ ಕಾಮಗಾರಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಗುತ್ತಿಗೆದಾರ ಕೇಶವಮೂರ್ತಿ ಸ್ಪಷ್ಟನೆ ಪಡಿಸಿದ್ದಾರೆ. ತುರುವೇಕೆರೆ ರಸ್ತೆ ಕಾಮಗಾರಿಯಲ್ಲಿ ಸಾರ್ವಜನಿಕರಿಗೆ ಕೆಲವು ಅನುಮಾನಗಳ ಗೊಂದಲಗಳಾಗಿದ್ದು, ಕಾಮಗಾರಿಯಲ್ಲಿ ಗುತ್ತಿಗೆದಾರ ಉತ್ತಮ ಗುಣಮಟ್ಟ ತೋರಿಸಿದ್ದಾರೆ. ತಾಲೂಕಿನ ಯಡಿಯೂರು ಮಾಯಸಂದ್ರ ಟಿಬಿ ರಸ್ತೆಯ ಎಸ್ಎಚ್ಡಿಪಿಎ ಕಾಮಗಾರಿ ಸುಮಾರು ನಾಲ್ಕು ಕಿಲೋಮೀಟರ್ ಹೆಚ್ಚು ರಸ್ತೆಯು ಸುಮಾರು ಹತ್ತು ಕೋಟಿ ರು ವೆಚ್ಚದಲ್ಲಿ ಪ್ರಾರಂಭವಾಗಿದ್ದು, ಕಾಮಗಾರಿಯ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಗುತ್ತಿಗೆದಾರ ಕೇಶವಮೂರ್ತಿ ಹೇಳಿದ್ದಾರೆ. ಕಾಮಗಾರಿ ಕುರಿತು ಸಾರ್ವಜನಿಕರಿಗೆ ಒಳ್ಳೆಯ ಗುಣಮಟ್ಟದಲ್ಲಿ ರಸ್ತೆ ನಿರ್ಮಾಣವಾಗಲಿದೆ, ಇದರಲ್ಲಿ ಯಾವುದೇ ರಾಜಿ ಇಲ್ಲ ಎಂದಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಈ ರಸ್ತೆಯಲ್ಲಿ ನಾನು ಒಬ್ಬ ಗುತ್ತಿಗೆದಾರನಾಗಿ ಪ್ರತಿನಿತ್ಯ ಓಡ ಓಡಾಡುತ್ತೇನೆ. ನಾನು ಕಂಡರೆ ಕಣ್ಣಾರೆ ಕಂಡ ಈ ರಸ್ತೆಯ ದುಸ್ಥಿತಿಯಲ್ಲಿ ಅರಿತು ನಾವುಗಳು ಓಡಾಡಲು ಸಾಧ್ಯವಾಗದೆ ಎಷ್ಟೋ ಅಪಘಾತಗಳು ಆಗಿ ಅನಾಹುತಗಳು ನಡೆದು ಹೋಗಿವೆ. ಇಂತಹ ರಸ್ತೆ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ಎಂತಹ ಪರಿಸ್ಥಿತಿ ಬಂದರೂ ರಸ್ತೆಯ ಗುಣಮಟ್ಟದಲ್ಲಿ ರಾಜಿಯಾಗಲು ಸಾಧ್ಯವೇ ಇಲ್ಲ ಎಂದು ಸಾರ್ವಜನಿಕರಿಗೆ ಹೊಸದಾಗಿ ರಸ್ತೆಯ ಕಾಮಗಾರಿ ನಡೆಯುತ್ತಿದೆ. ಯಾವುದೇ ಕಾರಣಕ್ಕೂ ಈ ರಸ್ತೆಯ ಗುಣಮಟ್ಟವನ್ನು ಕಮ್ಮಿ ಮಾಡದೆ ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡುತ್ತೇನೆ. ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮುಗಿದ ನಂತರ ಮಾಧ್ಯಮದ ಮುಂದೆ ಬರುತ್ತೇನೆಂದು ಸ್ಪಷ್ಟನೆ ನೀಡಿದ್ದಾರೆ.